ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯ ಜಾಲಿಬೆಂಚಿ ಗ್ರಾಮದಲ್ಲಿ ಮಳೆ ಗಾಳಿಯಿಂದ ಆಗಿರುವ ಅವಘಡ. ಈ ಅವಘಡದಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಎಚ್ಚರ ವಹಿಸುವುದು ಒಳಿತು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಏ ಈ ಕಡೆ ಬರ್ರಿ ಬರ್ರಿ. ಏ ಏ, ಮಳೆ ಮಳೆ. ಏ ಈ ಕಡೆ ಈ ಕಡೆ ಬರ್ರಿ. ಏ ಏ ಕೆಬಿ. ಏ ಮುಸ್ತೆ ಮುಸ್ತೆ ಮುಸ್ತೆ. ಏ ಲೇ ಕೆಬಿ ಕೆಬಿ ಫೋನ್ ಹಚ್ಚಲೇ ಕೆಬಿ. ಏ ಮುಸ್ತೆ ಏ ಲೇ ಏ ಲೇ ಮುಸ್ತೆ ಕೆಬಿ ಕೆಬಿ ಫೋನ್ ಮಾಡು, ಕೆಬಿ ಫೋನ್ ಮಾಡು. ಏ ಒಳಗ ಒಳವರೆಗೆ ಒಳವರೆಗೆ ಒಳವರೆಗೆ. ಏ ಏ ವೈರ್ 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 ಬತ್ತು. ಏ ಮಾ ರೆಡಿ ರೆಡಿ ಬರಬೇಡ. ವೈರ್ ವೈರ್ ಬಿದ್ದ ವೈರ್ ಬಿದ್ದ. ಈಗ ಈ ಕಡೆ ಈ ಕಡೆ ಬರ್ರಿ. ಏ ವೈರ್ ವೈರ್ ಬಿದ್ದ. ಏ ರೆಡಿ ಸ್ವಲ್ಪ ಕೆ ಕೆಬಿ ಫೋನ್ ಹಚ್ಚ ರೆಡಿ ಜಲ್ದಿ.
ಅರೆ ಬರ್ಗೆಟ್ಕೊಚ್ಚು ವೈರು.
ಏ ವೈರ್ ವೈರ್ ಬಿದ್ದದ ಆ ಕಡೆ ಒಳಗೆ ಬರ್ಬೇಡ ಮರ. ವೈರ್ ಬಿದ್ದ ತಳಗ.
ಅರ್ಥ ಮಾಡ್ಕೋರಿ, ಯಾಕೆ ಬರಕ್ ಬರಲ್ಲ?
ಯಪ್ಪು. ಏ ಏ ಏ ದನ ದನ ದನ. ಏ ಒಳಗೆ ಯಾರು ರೆಡಿ? ಒಳಗೆ ಯಾರು? ಏ ರೆಡಿ ವೈರ್ ವೈರ್ ಯಾರ ಮೇಲೆ?
ಆಯ್ತು, ಪೈಪ್ ಹುಲ್ಲೆ ಪೈಪ್.
ಕೆಬಿ ನಂಬರ್ ಇಲ್ಲ ರೆಡಿ ನಿಮ್ಮಲ್ಲಿ.
ಫೋನ್ ಹತ್ತಲ್ಲ.
ಸತ್ತ ಎಲ್ಲ ಸತ್ಯ ಎಲ್ಲ.
ಹೋಗಬೇಡ ಹೋಗಬೇಡ, ಯಾವಾಗ ಕೊಡ್ತಾನೆ ಹೇಳಕ್ಕಾಗಲ್ಲ, ಹೋಗೋ ಕಡೆ.
ಏ ವೈರ್ ಕಟ್ಟ ಮಾರ ಹುಡುಗ ಹಿಡ್ಕದ.
ರೋಡಿಗೆ ಬಿದ್ದ ಒಳಗೆ ಹೋಗಿ. ಏ ಮುದ್ಕಪ್ಪಣ್ಣ ಒಳಗ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.